ಜಂಬೂದ್ವೀಪೇ ಕಲಿಯುಗೆ ಭರತ ವರ್ಷ ಅಂತ ಸ್ಟಾರ್ಟ್ ಮಾಡ್ತೀವಿ. ಯಪ್ಪ, ಜಂಬೂದ್ವೀಪ 56 ದೇಶಗಳನ್ನು ಹೊಂದಿತ್ತು ಮಾರಾಯ. ಅಂಬೇಡ್ಕರ್ ಹೇಳಿದರು ಈದೇಶ ಹೊಡಿಬೇಕಾದ್ರೆ ಅಲ್ಲಿರೋ ಹಿಂದೂಗಳಲ್ಲಿ ಇಲ್ಲಿ ಬರೋ ತನಕ, ಇಲ್ಲಿರೋ ಮುಸಲ್ಮಾನರು ಅಲ್ಲಿಗೆ ಹೋಗೋ ತನಕ ಬೇಡ ಅಂದ್ರು. 18 ಜನದಲ್ಲಿ 15 ಜನ ವಲ್ಲಭಾಯ್ ಪಟೇಲ್, ಇಬ್ಬರೇ ಇಬ್ಬರು ನೆಹರು, ಒಬ್ಬರು ಕೃಪಲಾನಿ. ಆದ್ರೆ ಗಾಂಧಿ ಯಾರನ್ನ ಮಾಡಿದ್ರಪ್ಪ? ಹೌದೋ ಮಾರಾಯ, 2005ರ ಹಿಂದ ಅಧ್ಯಕ್ಷ ನಾನೋ ಮಾರಾಯ. ಈಗ ಏನ್ ಮಾಡ್ತೀರಿ? ಈಗ ಬದಲಾಗಿ ಬಂದಿದ್ದೀನಿ. ಯಾಕೆ ತಪ್ಪಾಗಿದೆಪ್ಪ ಅಂತ ಬಂದಿದ್ದೀನಿ. ನಾವು ಲೀಡರ್ಗಳು ಮೋಸ, ನಾವು ಬಿಜೆಪಿಯಾಗಿರ್ಲಿ, ನಾವು ಕಾಂಗ್ರೆಸ್ನಾಗಿರ್ಲಿ, ಯಾವುದೇ ಪಕ್ಷದಾಗಿರ್ಲಿ, ನಮ್ಮಿಂದ ಈ ದೇಶ ಹಾಳಾಗೈತು ಮಾರಾಯ, ಕಾಮನ್ ಮೆನ್ನಿಂದ ಅಲ್ಲ. ಇವತ್ತು ಮಂತ್ರ ಹೇಳಬೇಕಾದ್ರೆ ಜಂಬೂದ್ವೀಪೇ ಕಲಿಯುಗೆ ಭರತ ವರ್ಷ ಅಂತ ಸ್ಟಾರ್ಟ್ ಮಾಡ್ತೀವಿ. ಯಪ್ಪ, ಜಂಬೂದ್ವೀಪ 56 ದೇಶಗಳನ್ನು ಹೊಂದಿತ್ತು ಮಾರಾಯ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಪುಸ್ತಕ ನನ್ನ ಹತ್ರ ಇದೆ, ಆ ಮ್ಯಾಪು ಇದೆ. ಯಾವುದು? ಇರಾನ್, ಇರಾಕ್, ಬಾಂಗ್ಲಾದೇಶ, ಪಾಕಿಸ್ತಾನ, ಈ ಸಿಲೋನ್, ಅರ್ಧ ರಷ್ಯಾ, ಅರ್ಧ ಚೈನಾ ಸೇರಿ ಜಂಬೂದ್ವೀಪ. ಈಗೇನಾಗಿದೆ? ಭಾರತ ದೇಶ ಅರ್ಧ ಆಗಿದೆ. ಹೋಗಿ ಶಾಂತಿ ಇದೆಯಾ? ಇದಕ್ಕೆ ಕಾರಣ ಯಾರು? ಆಗಿನ 600 ಜನ ರಾಜರು, ಆಗಿನ ಮಂತ್ರಿಗಳು, ಆಗಿನ ವಿದ್ಯಾವಂತರು. ಅದೇ ರೀತಿ ಈಗಲೂ ಕೂಡ ನಾವು ಅದೇ ವಿದ್ಯಾವಂತರು, ಅದೇ ಅಧಿಕಾರಿಗಳು ಕಾರಣ ಮಾರಾಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತೀನಿ, 1931ರಲ್ಲಿ ಕರಿತಾರೆ, ಏ ಲಿಂಗಾಯತ್ರಿ, ಏ ಬ್ರಾಹ್ಮಣರೇ, ಏ ಮರಾಠಗ್ರೇ, ಏ ಕುರುಬ್ರೇ, 108 ಜಾತಿ, ನಿಮ್ಮ ಮನೇಲೇ ಊಟ ಮಾಡಿ, ನಿಮ್ಮ ಮನೇಲೇ ಮದುವೆ ಮಾಡಿ, ನನ್ನ ಜೊತೆಗೆ ಬನ್ನಿ, ನನ್ನ ಜೊತೆಗೆ ಬನ್ನಿ ಅಂದರು. ಅದನ್ನು ಓದ್ವಿ ಅವರಿಂದ ಹೋಗಿಲ್ಲ. ಯಾರಿಂದ ಹೋದ್ವಿ? ಮಹಾತ್ಮ ಗಾಂಧಿಯಿಂದ ಹೋದ್ವಿ. ಯಾವಾಗ? 1931ರಲ್ಲಿ. 1930. ಈಗ ದಯಮಾಡಿ ಹೇಳ್ತೀನಿ, ಇತಿಹಾಸ ಹೇಳ್ತೀನಿ. ಆಮೇಲೆ ಗಜನಿ ಮೊಹಮ್ಮದ್ ಎಲ್ಲಿಗೆ ಬಂದ? ಸೋಮನಾಥ ದೇವಾಲಯಕ್ಕೆ ಬಂದ. ಎಷ್ಟು ಸಾರಿ ಬಂದ? 17 ಸಾರಿ ಬಂದ. ಆವಾಗ ನಾವು 600 ರಾಜರು ಸುಮ್ಮನೆ ಇದ್ವಿ. ಏ ನಮ್ಮ ದೇವಸ್ಥಾನ ಕೈ ಮುಗಿಯಕ್ಕೆ ಬರ್ತಾನೆ ಅಂತ ಒಡ್ಕೊಂಡು ಹೋದ, ಒಡ್ಕೊಂಡು ಹೋದ. ದಯಮಾಡಿ ಹೇಳಿದೆ, ಅದೇ ರೀತಿ ಅಂಬೇಡ್ಕರ್ ಹೇಳಿದರು ಈದೇಶ ಹೊಡಿಬೇಕಾದ್ರೆ, ಈ ದೇಶ ಹೊಡಿಬೇಕಾದ್ರೆ ದಯಮಾಡಿ ಹಿಂದೂ ದೇಶ, ಅಲ್ಲಿರೋ ಹಿಂದೂಗಳಲ್ಲಿ ಇಲ್ಲಿ ಬರೋ ತನಕ, ಇಲ್ಲಿರೋ ಮುಸಲ್ಮಾನರು ಅಲ್ಲಿಗೆ ಹೋಗೋ ತನಕ ಬೇಡ ಅಂದರು. ಯಾರಂದ್ರು? ಅಂಬೇಡ್ಕರ್. ಆದರೆ ಒಂದು ಹೇಳ್ತೀನಿ, ಅವತ್ತು ವಲ್ಲಭಾಯ್ ಪಟೇಲ್ 1946 ಸೆಪ್ಟೆಂಬರ್ 23ರಲ್ಲಿ ಒಂದು ನಿರ್ಣಯ ಮಾಡ್ತಾ ಇದ್ದ ಕಾಂಗ್ರೆಸ್ ಪಟ್ಟಾಭಿ ಸೀತಾರಾಮಯ್ಯನ ಅಧ್ಯಕ್ಷತೆಯಲ್ಲಿ. ಏನಂತ? ದೇಶ ಹೊಡಿಬೇಡಿ ಬ್ರಿಟಿಷರೇ, ನೀವು ಹೋಗಿ, ಆಮೇಲೆ ನೋಡ್ಕೋತೀವಿ. ಇದಕ್ಕೆ ಯಾರ್ಯಾರು ಒಪ್ಪಿದ್ರು ಗೊತ್ತಾ? ಜಿನ್ನ, ವಲ್ಲಭಾಯ್ ಪಟೇಲ್. ಆಗ 18 ಪ್ರಾಂತ ಇದ್ವು. ಅಫ್ಘಾನಿಸ್ತಾನ, ಬಾಂಗ್ಲಾದೇಶ, ಪಾಕಿಸ್ತಾನ, ಈ ಭಾರತ ಸೇರಿ ಎಷ್ಟಿದ್ವು? 18 ಪ್ರಾಂತ. 18 ಪ್ರಾಂತದಲ್ಲಿ 18 ಪ್ರಾಂತದ ಅಧ್ಯಕ್ಷರುಗಳು ಇದ್ದರು, ತೀರ್ಮಾನ ತಗೊತಾರೆ. ಆದರೆ ಬೆಳಿಗ್ಗೆ ಇವರಿಗೆ ನೆಹರುಗೆ ಗಾಂಧಿಗೆ ಅಸಮಾಧಾನ ಆಗುತ್ತೆ. ಇಲ್ಲ ಪ್ರೈಮ್ ಮಿನಿಸ್ಟರ್ ವಲ್ಲಭಾಯ್ ಪಟೇಲ್ ಆಗ್ತಾರೆ, ಇಲ್ಲ ಯಾರು ಆಗ್ತಾರೆ, ನಾನಾಗಲ್ಲ ಅಂತ ನೆಹರು ಏನು ಮಾಡ್ತಾರೆ, ಪಟ್ಟಾಭಿ ಸೀತಾರಾಮಯ್ಯ ಕೈಲಿ ರಾಜೀನಾಮೆ ಕೊಡ್ತಾರೆ. ನಮ್ಮಲ್ಲಿ ಹೈದರಾಬಾದ್ ಸಂಸ್ಥಾನದ್ದು ಕೊಲ್ಲೂರು ಮಲ್ಲಪ್ಪ ಅಂತ ಅವ್ರ ಮನೆ ಇಲ್ಲೇ ಇದೆ, ಗಾಂಧಿನಗರ ಈ ಮನೆ ಇದೆ, ಈ ರೋಡಲ್ಲಿ ಹೋದರೆ. ಅವರು ನನಗೆ KPSC member ಇದ್ದಾಗ ಕಾರಲ್ಲಿ ಕರ್ಕೊಂಬಂದೆ, ಹೇಳಿದ್ರು ನಾನೂ ಕೂಡ ವಲ್ಲಭಾಯ್ ಪಟೇಲ್ ಪ್ರೈಮ್ ಮಿನಿಸ್ಟರ್ ಆಗಲಿ ಅಂತ ಹೇಳಿದೆ ಅಂದರು ಯಾರು? ಕೊಲ್ಲೂರು ಮಲ್ಲಪ್ಪನವರು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದರೆ, 18 ಜನದಲ್ಲಿ 15 ಜನ ವಲ್ಲಭಾಯ್ ಪಟೇಲ್, ಇಬ್ಬರೇ ಇಬ್ಬರು ನೆಹರು, ಒಬ್ಬರು ಕೃಪಲಾನಿ. ಆದರೆ ಗಾಂಧಿ ಯಾರನ್ನು ಮಾಡಿದ್ರಪ್ಪ? ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ನೆಹರುನ ಪ್ರೈಮ್ ಮಿನಿಸ್ಟರ್ ಮಾಡಿದ್ರು. ಅವತ್ತು ಅಂಬೇಡ್ಕರ್ ಹೇಳಿದರು, 376 ಸಂವಿಧಾನ ತಿದ್ದು ಬೇರೆ ಕೊಡಬೇಕಲ್ಲ, 376 ಕಲಂ. ಆ ಮೀಟಿಂಗ್ ಹೋಗಲ್ಲ ಅಂಬೇಡ್ಕರ್, ನಾನು ಬರಲ್ಲ, ನಾನು ಮಾಡಲ್ಲ, ಒಂದು ದೇಶದಲ್ಲಿ ಎರಡು ಸಂವಿಧಾನ ಇರಬಾರ್ದು ಅಂತ ಇದ್ದಿದ್ದು ಯಾರು ಗೊತ್ತಾ? ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್. ಏನಾಯ್ತು? ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದರೆ, ತಪ್ಪು ನಮ್ಮದಿದೆ. ಅಂಬೇಡ್ಕರ್ನ ಒಪ್ಕೊಳ್ಳಿಲ್ಲ ನಾವು, ಗಾಂಧಿನ ಒಪ್ಕೊಂಡ್ವಿ. ಇವತ್ತು ಕೈ ಮುಗಿದು ಹೇಳ್ತೀನಿ, ನಾನು ಯಾರು ಹೇಳಿದ್ರು ಅಹಿಂದ ಅಹಿಂದ, ಹೌದೋ ಮಾರಾಯ, 2005ರ ಅಹಿಂದ ಅಧ್ಯಕ್ಷ ನಾನೋ ಮಾರಾಯ. ಈಗ ಏನು ಮಾಡ್ತೀರಿ? ಈಗ ಬದಲಾಗಿ ಬಂದಿದ್ದೀನಿ. ಯಾಕೆ ತಪ್ಪಾಗಿದೆಪ್ಪ ಅಂತ ಬಂದಿದ್ದೀನಿ. ಇವತ್ತು ದಯಮಾಡಿ ಹೇಳ್ತೀನಿ, ಇವತ್ತು ಯಾವುದೇ ಲಿಂಗಾಯತರಿರಲಿ, ಬ್ರಾಹ್ಮಣರಿರಲಿ, ಕುರುಬರಿರಲಿ, ಮಾದಿಗರಿರಲಿ, ನಾವೆಲ್ಲ ಒಂದಾಗಬೇಕು. ಅವು ನಮ್ಮ ಸ್ವಾಮೀಜಿಗಳೆಲ್ಲ ಒಂದಾಗಬೇಕು. ಇವಾಗ ಇಡೀ ಒಂದೇ ಅಲ್ಲ, ಅದ್ಯಾವುದು ವಕ್ಫ್ ಬೋರ್ಡು ಅದು ಇದು ಅಂತ ಹೊರಟಿದೆ. ದಯಮಾಡಿ ಹೇಳ್ತೀನಿ, ಇವತ್ತು ನಾವು ಕಾಮನ್ ಮ್ಯಾನ್ ಇದ್ದಾನಲ್ಲ, ಅವರು ಬ್ರಾಹ್ಮಣರಿರಲಿ, ಕುರುಬರಿರಲಿ, ಮಾದಿಗರಿರಲಿ, ಚೆಲುವಾದಿರಲಿ, ಯಾರೇ ಇರಲಿ, ಅವರು ಕುರಿಗಳಿದ್ದಂಗೆ. ನಮ್ಮ ಕೆಲವರು ಹೇಳ್ತಾರೆ ಕುರಿಗಳನ್ನ ನಗಬೇಡಿ. ಕುರಿ ಅಂದರೆ ಒಂದು ಕುರಿ ಹೋಯ್ತಂದರೆ 1000 ಕುರಿ, ಲಕ್ಷ ಕುರಿ, ರೈಲ್ ಬರಲಿ, ಬಸ್ ಬರಲಿ, ಹೋಗ್ತಾವೆ ಹೊರ್ತು ಬಿಡಲ್ಲ. ಅದೇ ರೀತಿ ಕಾಮನ್ ಮ್ಯಾನು ಕುರಿ ಇದ್ದಂಗೆ, ನಾವು ಲೀಡರ್ಗಳು ಕುರಿ ಕಾಯಿಯ ಕುರುಬ ಇದ್ದಂಗೆ. ಈ ಕುರಿ ಕಾಯಿಯ ಕುರುಬ ಮೋಸಗಾರ ಹೊರ್ತು ಕುರಿಗಳಲ್ಲೋ ಮಾರಾಯ. ನಾವು ಲೀಡರ್ಗಳು ಮೋಸ. ನಾವು BJPಯಾಗಿರಲಿ, ನಾವು ಕಾಂಗ್ರೆಸ್ನಾಗಿರಲಿ, ಯಾವುದೇ ಪಕ್ಷದಾಗಿರಲಿ, ನಮ್ಮಿಂದ ಈ ದೇಶ ಹಾಳಾಗೈತು ಮಾರಾಯ, ಕಾಮನ್ ಮ್ಯಾನ್ನಿಂದ ಅಲ್ಲ. ನಿಮ್ಮ ಹಿಂದೂ ರಕ್ಷಣಾ ವೇದಿಕೆ ಭಾಳ ಒಳ್ಳೆ ಕೆಲಸ ಮಾಡಿದೆ. ದಯಮಾಡಿ ಇದು ಮನೆ ಮನೆಗೆ ಹೋಗಬೇಕು, ದಯಮಾಡಿ ಇದು ಊರೂರಿಗೆ ಹೋಗಬೇಕು, ಇದು ಎಲ್ಲ ತಲುಪಬೇಕು. ಇತಿಹಾಸ ತಿಳಿದೆ ಏನೋ ಜನ ನಮ್ಮ ಯುವಕರೆಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.